ಬಿಸೇಗೌಡಣ್ಣನವರನ್ನು ವೇದಿಕೆಗೆ ಸ್ವಾಗತಿಸುತ್ತೇನೆ.
ಹರಿ ಓಂ.
ಹೇಮಾ ಅಕ್ಕನವರು ಫಲಪುಷ್ಪವನ್ನು ನೀಡಿ ಗೌರವಿಸಬೇಕೆಂದು ವಿನಂತಿಸುತ್ತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಆಗಮಿಸಿರುವ ಶ್ರೀಮತಿ ಸುಜಾತ ಅಕ್ಕನವರನ್ನು ವೇದಿಕೆಗೆ ಸ್ವಾಗತಿಸುತ್ತೇನೆ.
ಹರಿ ಓಂ.
ಸುಜಾತ ಅಕ್ಕನವರಿಗೆ ಶ್ರೀಮತಿ ನಿರ್ಮಲಾ ಅಕ್ಕನವರು ಫಲಪುಷ್ಪವನ್ನು ನೀಡಿ ಸ್ವಾಗತಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಹರಿ ಓಂ.
ಹರಿ ಓಂ.
ಇಂದಿನ ಏಕಾತ್ಮ ಸೂತ್ರವನ್ನು ನಡೆಸಿಕೊಡಲು ಶ್ರೀಮತಿ ನಿರ್ಮಲಾ ಅಕ್ಕರವನ್ನು ವೇದಿಕೆಗೆ
ಗಜಾನನ ಪಾರ್ವತಿ ತನಯ ಗಜಾನನ ಪಾಹಿ ಪಾಹಿ ಗಜಾನನ ಪಾರ್ವತಿ ಮೂಷಿಕವಾಹನ ಗಜಾನನ ಮೋದಕಹಸ್ತ ಗಜಾನನ ಪಾಹಿ ಪಾಹಿ ಗಜಾನನ ಪಾರ್ವತಿ ತನಯ ಗಜಾನನ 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 ವಿಘ್ನ ವಿನಾಯಕ ಗಜಾನನ ವಾಮನ ರೂಪ ಗಜಾನನ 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 ಪಾಹಿ ಪಾಹಿ ಗಜಾನನ ಪಾರ್ವತಿ ತನಯ ಗಜಾನನ ಲಂಬೋದರ ಹೇ ಗಜಾನನ ಲಾಂಬೌರಕಧರ ಗಜಾನನ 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 ಪಾಹಿ ಪಾಹಿ ಗಜಾನನ ಪಾರ್ವತಿ ತನಯ ಗಜಾನನ. ಹರಿ ಓಂ.
ಪ್ರಾರ್ಥನೆಯನ್ನು ನಡೆಸಿಕೊಟ್ಟಂತಹ ಚಿರಂಜೀವಿ ಸಾತ್ವಿಕ್ ಅಣ್ಣನವರಿಗೆ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹರಿ ಓಂ.
ಈ ದಿನದ ಉದ್ಘಾಟನಾ ಕಾರ್ಯಕ್ರಮವನ್ನು ದೀಪಜ್ಯೋತಿಯ ಮೂಲಕ ಪ್ರಾರಂಭಿಸೋಣ. ಮುಖ್ಯ ಅತಿಥಿಗಳು ದೀಪಜ್ಯೋತಿ ಬೆಳಗಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಹರಿ ಓಂ. ಎಲ್ಲರೂ
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः। असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः। असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः। ಹರಿ ಓಂ.
ಸ್ಥಿರವಾಗಿ ರಕ್ಷಿಸೋಣ. ಹಸ್ತಗಳನ್ನು ಪರಸ್ಪರ ಸ್ಪರ್ಶಿಸುತ್ತಾ, ಕಣ್ಣಲ್ಲಿಡುತ್ತಾ, ಕರದರ್ಶನ ಮಾಡುತ್ತಾ ಕಣ್ಬಿಡೋಣ. ಹರಿ ಓಂ.
ಅತಿಥಿಗಳ ಸ್ವಾಗತ ಪರಿಚಯವನ್ನು ಕುಮಾರಿ ವನಿತಾಶ್ರೀ ಅಕ್ಕನವರು ನಡೆಸಿಕೊಡಬೇಕಾಗಿ ಅಕ್ಕನವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹರಿ ಓಂ. ಮುಖ್ಯ ಅತಿಥಿಗಳಾದ ಶ್ರೀಯುತ ಬಿಸೇಗೌಡ ಅಣ್ಣನವರು ಶ್ರೀಯುತ ಟಿ ವಿ ಗೋವಿಂದಪ್ಪನವರ ಪುತ್ರರಾಗಿರುತ್ತಾರೆ. ಇವರ ವಿದ್ಯಾಭ್ಯಾಸ ಬಿ ಎ. ಪ್ರಸ್ತುತ ಸಿವಿಲ್ ಕಾಂಟ್ರಾಕ್ಟರ್ ಆಗಿ ಸಮಿತಿಯಲ್ಲಿ ಪೂರ್ವನಗರ ಸಂಚಾಲ ಸಂಚಾಲಕರಾಗಿ ಇವರು ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇವರು ಮೂಲತಃ ಬೆಂಗಳೂರಿನವರಾಗಿರುತ್ತಾರೆ. ಇವರ ಶ್ರೀಮತಿ ನಳಿನಿ ಅಕ್ಕ, ಪುತ್ರರು ಶ್ರೀಯುತ ರಾಹುಲ್ ಅಣ್ಣ ಹಾಗೂ ಶ್ರೀಯುತ ವರುಣ್ ಅಣ್ಣ. ಇವರಿಬ್ಬರು ಸದ್ಯ ಪ್ರಸ್ತುತದಲ್ಲಿ ಎಸ್ ಪಿ ವೈ ಎಸ್ ಎಸ್ನಲ್ಲಿ ಯೋಗಾಭ್ಯಾಸವನ್ನು ಕಲಿಯುತ್ತಿದ್ದಾರೆ. ಅಧ್ಯಕ್ಷರಾದ ಸುಜಾತಕ್ಕನವರು ತಂದೆ ಶ್ರೀಯುತ ಶಾಂತರಾಜಣ್ಣ, ತಾಯಿ ಶ್ರೀ ಶ್ರೀಮತಿ ಲಕ್ಷ್ಮೀದೇವಿ ಅಕ್ಕ, ಪತಿ ಶ್ರೀಯುತ ಚಂದ್ರಪ್ಪ ಅಣ್ಣ, ಪುತ್ರ ಶ್ರೀಯುತ ಪ್ರಮೋದ್ ಅಣ್ಣನವರು. ಇವರು ಸಮಿತಿಯಲ್ಲಿ ಹದಿಮೂರು ವರ್ಷಗಳಿಂದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪ್ರಶಿಕ್ಷಣ ಹಾಗೂ ಪ್ರಾರ್ಥನಾ ಪ್ರಶಿಕ್ಷಣ ಪಡೆದಿರುತ್ತಾರೆ. ಅಕ್ಕನವರು ಏಳು ವರ್ಷಗಳಿಂದ ಪೂರ್ವನಗರ ಸಂಚಾಲಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಪ್ರಸ್ತುತ ಪೂರ್ವನಗರ ಪ್ರಮುಖರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮೂಲತಃ ದಾವಣಗೆರೆಯವರಾಗಿರುವ ಇವರು ಕೆ ಆರ್ ಪುರದಲ್ಲಿ.
ಅತಿಥಿಗಳ ಸ್ವಾಗತ ಪರಿಚಯವನ್ನು ನಡೆಸಿಕೊಟ್ಟಂತಹ ಕುಮಾರಿ ವನಿತಾಶ್ರೀ ಅಕ್ಕನವರಿಗೆ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹರಿ ಓಂ. ಮುಂದಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾದ ಶ್ರೀಯುತ ಬಿಸೇಗೌಡ ಅಣ್ಣನವರು ಸಮಿತಿಯ ಪರಿಚಯ ಮಾಡಿಕೊಡಬೇಕಾಗಿ ಅಣ್ಣನವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಹರಿ ಓಂ. ಹರಿ ಓಂ. ನಮಸ್ಕಾರ. ಸಂಘಟನಾ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ, ರಿಜಿಸ್ಟ್ರಿ ಕರ್ನಾಟಕ, ಬೆಂಗಳೂರು ಪೂರ್ವ ನಗರ, ಮಹದೇವಪುರ ಉಪವಲಯ, ಬೀದರನಗರ ಶಾಖೆ. ಎಲ್ಲರಿಗೂ ಹರಿ ಓಂ. ಈ ಶಾಖೆ ಎಷ್ಟು ದಿವಸದಿಂದ ಬರ್ತಾ ಇದ್ದಾರೆ ನೀವೆಲ್ಲರೂ? ಅಲ್ಲಲ್ಲ, ಈ ಹೊಸ ಶಾಖೆಯಿಂದ ಬರೋರೆಲ್ಲರೂ ಹೊಸದಾಗಿ ಬರ್ತಾ ಇದ್ರಲ್ಲ, ಅವರಲ್ಲಿ ಎಷ್ಟು ದಿವಸದಿಂದ ಬರ್ತಾ ಇದ್ರೆ?
ಒಂದು ಹದಿನೈದು ದಿನ, ಒಂದು ತಿಂಗಳಾಯ್ತಣ್ಣ.
ಹದಿನೈದು ದಿವಸದಿಂದ ಬರ್ತಾರೆ ಅಲ್ವಾ? ಏನು ಸಂಸ್ಥೆಯಿಂದ ಈ ಯೋಗಾಭ್ಯಾಸದಿಂದ ನಾವು ಏನೇನು ಕಲ್ತಿದ್ರಿ? ಈ ಶಾಖೆಗೆ ಬಂದಾದ್ಮೇಲೆ ಏನೇನು ಕಲ್ತಿದ್ರಿ? ಯಾರೋ ಒಬ್ಬೊಬ್ರು ಹೇಳಿ, ಏನೋ ಕಲ್ತಿರೋ. ಈಗ ನಾವು ಸಣ್ಣ ಮಕ್ಕಳಲ್ಲಿ ಸ್ಕೂಲ್ಗೆ ಸೇರಿದಾಗ ಯಾರಾದರೂ ಊರಿಂದ ಬಂದವರು ಸ್ಕೂಲ್ಗೆ ಬರ್ತಾ ಇದ್ರೆ ನಿಮ್ಮ ಟೀಚರ್ ಏನು ಹೇಳ್ಕೊಟ್ರು?
ನಿಂತ್ಕೊಂಡು ಹೇಳ್ಬೇಕಣ್ಣ.
ಅಲ್ಲ, ಇದು ಕೂತ್ಕೊಂಡು ಹೇಳಿ, ಕೂತ್ಕೊಂಡು ಹೇಳಿ, ಕೂತ್ಕೊಂಡು ಹೇಳಿ.
ಹರಿಯೋಮಣ್ಣ, ನನ್ನ ಹೆಸರು ಕೃಷ್ಣಮೂರ್ತಿ ಅಣ್ಣ.
ಅಣ್ಣ.
ಈ ಶಾಖೆಗೆ ಬಂದ ಮೇಲೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದೊಳ್ತೀವಿ.
ಹಾಂ ಹಾಂ
ಆಮೇಲೆ ಬಿಸಿನೀರು ಕುಡಿತೀವಿ. ಆಮೇಲೆ ಈ ಕಾಲು ನೋವು ಅದೆಲ್ಲ ಇತ್ತು, ಸ್ವಲ್ಪ ಪರವಾಗಿಲ್ಲ, ಇವಾಗ ಕಮ್ಮಿ ಆಗ್ತೈತೆ.
ವೆರಿ
ಅಕ್ಕನವರೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ಹಾಂ ಹೇಳಿ. ಮೊದಲು ಇದಕ್ಕೂ ಇವಾಗ ಜೀವನಕ್ಕೂ ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ?
ಇವಾಗ ಹಾಂ ಹೌದಣ್ಣ, ಹೌದಣ್ಣ.
ಮೊದಲು ಜೀವನ ಆಗಿತ್ತು, ನಾವು ಸಂಸ್ಥೆಗೆ ಬಂದಾದ್ಮೇಲೆ ಯಾವ ಥರ ಜೀವನ ಸ್ವಲ್ಪ ಚೇಂಜ್ ಆಗಿದೆ ಅನ್ನೋದು.
ಹಾಂ, ತಿರ್ಗಾ ಪಾದರಕ್ಷೆಗಳನ್ನು ಲೈನಾಗಿ ಜೋಡಿಸೋದು, ಅದನ್ನು ಅದೊಂದು ಕಲ್ತ್ಕೊಂಡಿದ್ದೀವಿ.
ಹಾಂ ಹಾಂ ಹೇಳಿ. ಮತ್ತು ಇನ್ ಇನ್ಯಾರು ಹಾಕ ಹಾಂ ಹ್ಞೂ ಎಲ್ಲ ಸ್ವಲ್ಪ ಎಲ್ಲ ಚೇಂಜ್ ಆಗಿದೆ. ಮೊದಲು ಮಾಡ್ತಾಯಿದ್ರೆ ಈಗ ಸ್ವಲ್ಪ ಚೇಂಜಸ್ ಆಗಿ ಮಾಡ್ತಾಯಿದ್ರು. ಆಮೇಲೆ ಇನ್ಯಾರಾದರೂ ಹೇಳ್ತೀರಾ?
ಡಿಸಿಪ್ಲಿನ್.
ಹಾಂ,
ಹ್ಞೂ
ಚಪ್ಪಲಿ ಬಿಡೋದು ಯಾರು ಹೇಳ್ಕೊಟ್ರು
ಸಮಿತಿ.
ಅಲ್ವಾ? ಅಲ್ಲಲ್ಲ, ಇಲ್ಲಿ ಮುಖ್ಯ ಶಿಕ್ಷಕರು ಹೇಳ್ಕೊಟ್ಟಿದ್ರು. ಆ ಮುಖ್ಯ ಶಿಕ್ಷಕರಿಗೆ ಯಾರು ಹೇಳ್ಕೊಟ್ಟಿದ್ರು? ಸಂಸ್ಥೆ ಹೇಳ್ಕೊಟ್ಟಿದ್ರು ಅಲ್ವಾ? ನಮ್ಮ ಸಂಸ್ಥೆ ನಾವು ಏನೇನು ಕಲಿಸೈತೆ ಅನ್ನೋದು ಕೆಲವು ಉದಾಹರಣೆ. ನಾವು ಮೊದಲೆಲ್ಲ ಚಪ್ಪಲಿಗಳೆಲ್ಲ ಯಾಕಾದ್ರೆ ಹೇಗೆ ಬಿಟ್ಬಿಟ್ಟು ಯಾಕಾದ್ರೆ ಬಿಟ್ಟು ಹೊರಗಡೆ ಬರ್ತಾಯಿದ್ರಿ. ಈಗ ನೀಟಾಗಿ ಬಿಟ್ಬಿಟ್ಟು ಹೊರಗಡೆ ಬರೋದು, ಯಾರನ್ನು ಮಾತಾಡ್ಸ್ಬೇಕಾದ್ರೆ ಹರಿಯೋಮಣ್ಣ
Krishnamurthy
ಹಾಂ, ಹರಿಯಮ್ಮಕ್ಕ.
ಹರಿಯೋಮಕ್ಕ ಅನ್ನೋದು ನಾವು ಚೆನ್ನಾಗಿ ಹೇಳ್ಕೊಟ್ಟಿದ್ದೆ ಅಲ್ವಾ? ಮೊದಲೆಲ್ಲ ನಾವು ಆಯ್ ಬಾಯ್ ಹಾಂ
ಹಲೋ.
ಅಣ್ಣ, ವಿಡಿಯೋ ಮಾಡು, ವಿಡಿಯೋ ಮಾಡು.
ಹಾಗೇನು ಮಾಡ್ತಾಯಿದ್ವಿ. ಒಂದು ಹೊರಗಡೆ ಹೋದ್ರೆ ಒಂದು ಆಫೀಸ್ಗೆ ಹೋಗಲಿ ನಾವು ಹರಿಯೋಮಕ್ಕ ಹರಿಯೋಮಣ್ಣ ಅಂದರೆ ನಮ್ಮ ಕೆಲಸ ಆಗೋ ಕೆಲಸ ಸ್ವಲ್ಪ ಬೇಗ ಬೇಗ ಆಗುತ್ತೆ ಅಲ್ವಾ? ಅದಾದ ಮೇಲೆ ಇದು ಬೆಳಗ್ಗೆ ಬೇಗ ಏಳೋದು ಕಲ್ತಿದ್ರಿ. ಅದೆಲ್ಲ ನಮ್ಮ ಸಂಸ್ಥೆಯವರು ಹೇಳ್ಕೊಡೋದು ಹೇಳ್ಕೊಟ್ಟಿರೋದು ಸ ವಿಚಾರಗಳಲ್ವಾ? ಮತ್ತು ನಾವು ಯಾವುದಾದ್ರು ಒಂದು ಒಂದು ಬೇರೆ ಯಾವುದೇ ಒಂದು ಫಂಕ್ಷನ್ಗೆ ಹೋಗಲಿ, ಒಂದು ಕಾರ್ಯಕ್ರಮಗಳಿಗೆ ಹೋಗಲಿ, ನೀಟಾಗಿ ಕೊಳ್ಳೋದು, ಸೈಲೆಂಟಾಗಿರೋದು, ಒಬ್ಬರು ಮಾತಾಡೋ ಜಾಗದಲ್ಲಿ ನಾವು ಮಾತಾಡೋದಕ್ಕೆ ಹೋಗೋದು, ಅವ್ರ ಮಾತು ನಿಲ್ಲಿಸೋವರೆಗೂ ನಾವು ಸೈಲೆಂಟಾಗಿದ್ದು ಆಮೇಲೆ ಮಾತಾಡೋಕ್ಕೆ ಪ್ರಯತ್ನ ಮಾಡ್ತೀರಲ್ವಾ? ಮೊದಲೆಲ್ಲನೂ ಅವ್ರು ಏನೋ ಹೇಳೋದು, ನಾವು ಅವ್ರ ಮಾತು ಜೊತೆಗೆ ನಾವು ಸೇರಿಸಿ ಮಾತಾಡೋದು ಎಲ್ಲನೂ ಮಾತಾಡ್ತಾಯಿದ್ವಿ. ನಮ್ಮ ಸಂಸ್ಥೆಗೆ ಯೋಗಕ್ಕೆ ಬಂದಮೇಲೆ ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿರ್ತೀರಿ. ಅವಾಯ್ಡ್ ಮಾಡಿದಾದಮೇಲೆ ಅದು ಅವ್ರು ಏನು ಮಾತಾಡ್ತಾರೆ ಏನು ಅದಾದಮೇಲೆ ಸರಿನೋ ತಪ್ಪೋ ಅನ್ನೋದು ನಾವು ಮಾಡ್ತೀವಿ. ಅದೇ ನಮ್ಮ ಸಂಸ್ಕಾರ ಅಲ್ವಾ? ಅದಕ್ಕೇ ನಮ್ಮ ಸಮಿತಿಯವರು ಸಂ ಇದು ಸಂಸ್ಕಾರಕ್ಕೆ ತಾಯಿಗೆ ಹೋಲಿಸ್ಬಿಟ್ಟು ಅದಕ್ಕೆ ಆ ಕಡೆ ಭಾರತ ಮಾತಾ ಫೋಟೋ ಇಟ್ಟಿರೋದೇ ಸಂಸ್ಕಾರಕ್ಕೆ. ಅದಾದಮೇಲೆ ಸೆಕೆಂಡ್ ಇಯರ್ ನಮ್ಮದು ಇದು ಸಂಸ್ಕೃತ ಸಂಘಟನೆಗೆ ನಮ್ಮ ಯೋಗ ಅಭ್ಯಾಸದ ಸಿಂಬಲ್ ಸಿಂಬಲ್ ಆಗಿರೋದು ಅದೇ. ಅದೇ ಇದು ಸಂಘಟನೆ ಮಾಡಬೇಕು, ನಾವೆಲ್ಲ ಒಂದಾಗಿರೋಣ ಅನ್ನೋದು. ಆಮೇಲೆ ಸೇವೆಗೆ ಸ್ವಾಮಿ ವಿವೇಕಾನಂದ, ನಾವು ಎಷ್ಟಾಗುತ್ತೋ ಅಷ್ಟು ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎಂಬ ಆ ಗುರಿಯ ಸಾಧನೆ ಅಂತಿದೆಯಲ್ಲ, ಅದು ನಾವು ಎಷ್ಟಾಗುತ್ತೆ ಅಷ್ಟು ಸಂಘಟನೆ ಮಾಡಿ ಎಷ್ಟಾಗುತ್ತೆ ಅಷ್ಟು ನಮ್ಮ ಸಮಾಜಕ್ಕೆ ಸೇವೆ ಮಾಡೋದು ಕಲ್ ಇದು ಕಲಿಸಿ ಕಲಿಸಿರೋದು ನಮ್ಮ ಸಂಸ್ಥೆ. ಅದಕ್ಕೇ ಸ್ವಾಮಿ ವಿವೇಕಾನಂದ ಆ ಫೋಟೋ ಇರೋದು. ನಾವು ಪ್ರತಿಯೊಂದನ್ನು ಬೆಳಗ್ಗೆ ಎದ್ದ ತಕ್ಷಣ ಬರ್ತೀರಿ, ಯೋಗ ಮಾಡ್ತೀರಿ, ಇದೆಲ್ಲ ಕಲ್ತಿದ್ವಿ. ಯಾವ ಇದರಲ್ಲಿ ಏನೇನು ಕಲ್ತಿದ್ದಂತ ಏನಾದರೂ ನಮ್ಮ ಜೀವನದಲ್ಲಿ ಏನಾದರೂ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಏನಾದರೂ ಒಂದು ಚೇಂಜಸ್ ಆಗಿದೆಯಾ? ಏನಾದರೂ ಸ್ವಲ್ಪ ಹೇಳ್ತೀರಾ? ಹಾಂ, ಆಗಿದೆ ಅಂತ ಅಣ್ಣಂದ್ರಿಗೆ ಅಣ್ಣ ಹೇಳಿದರು ಮಂಡಿ ನೋವು ಅದೇನೋ ಅಂತ.
ಹೌದು, ಹರಿ ಓಂ.
ಹಾಂ, ಸ್ವಲ್ಪ ಎಲ್ಲ ಚೇಂಜಸ್ ಆಗಿದೆಯಲ್ಲಣ್ಣ?
ಹಾಂ, ಅದೇ ಅದೇ. ನನ್ನ ಹೆಸರು ಶಿವರಾಮ್ ಅಂತ.
ಹಾಂ.
ನಾನೀಗ ಇಲ್ಲಿ ಒಂದು ತಿಂಗಳಿಂದ ಬರ್ತಾಯಿದ್ದೀನಿ, ಹೊಸ್ದಾಗಿ ಜಾಯ್ನ್ ಆಗಿದ್ದೀನಿ. ಜಾಯ್ನ್ ಆದ ನಂತರ ಸ್ವಲ್ಪ ಮಂಡಿ ನೋವು ಇತ್ತು ನನಗೆ ಸ್ವಲ್ಪ. ಈ ಬರ್ತಾ ಬರ್ತಾ ಯೋಗ ಮಾಡಿದ ತಕ್ಷಣ, ಮಾಡೋ ಥರ ಅಭ್ಯಾಸ ಆದ ತಕ್ಷಣ ಸ್ವಲ್ಪ ಕಡಿಮೆ ಆದಂಗೆ ಕಾಣ್ತಾಯಿದೆ. ಮಂಡಿ ನೋವು ಅಷ್ಟೊಂದು ಇಲ್ಲ. ಸ್ವಲ್ಪ ಬೆಳಗ್ಗೆ ಏಳು.
केतुः प्रचोदयात् स्वाहा। ॐ केतुग्रहदेवाय इदं नमः। ॐ तत्कारकाय विद्महे नवग्रहाय धीमहि तन्नो भव प्रचोदयात् स्वाहा। ॐ नवग्रहदेवाय इदं नमः। ॐ वासुदेवाय विद्महे वैद्यनाथाय धीमहि तन्नो धन्वन्तरि प्रचोदयात् स्वाहा। ॐ धन्वन्तरि देवाय इदं नमः। ॐ भूर्भुवस्सुः तत्सवितुर्वरेण्यं भर्गो देवस्य धीमहि धियो यो न प्रचोदयात् स्वाहा।
ಇಂದಿನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶ್ರೀಯುತ ಮೀಸೇಗೌಡ ಅಣ್ಣನವರಿಗೆ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹರಿ ಓಂ.
ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀಮತಿ ಸುಜಾತ ಅಕ್ಕನವರಿಗೆ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಮಾಡ್ತೀಯ? ಹರಿ ಓಂ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಯೋಗ ಬಂಧುಗಳಿಗೆ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹರಿ ಓಂ.
ಇಂದಿನ ಕಾರ್ಯಕ್ರಮವನ್ನು ಸುಸೂತ್ರವಾಗಿ ನಡೆಸುವಂತೆ ಆಶೀರ್ವದಿಸಿದ ಪ್ರಕೃತಿ ಮಾತೆ ಹಾಗೂ ದೇವರುಗಳಿಗೆ ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಹರಿ ಓಂ.
ಅನ್ನದಾತರಾದ ರೈತರಿಗೆ, ದೇಶ ಕಾಯುತ್ತಿರುವ ಯೋಧರಿಗೆ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹರಿ ಓಂ.
ಯೋಗಾಭ್ಯಾಸ ಮಾಡಲು ಸ್ಥಳಾವಕಾಶ ಕಲ್ಪಿಸಿಕೊಟ್ಟಂತಹ ಆಡಳಿತ ಮಂಡಳಿಯವರಿಗೆ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹರಿ ಓಂ.
ಕಾರ್ಯಕ್ರಮದ ನಿರೂಪಣೆಯ ಹೊಣೆ ಹೊತ್ತ ಕುಮಾರಿ ನಂದಿತಾ ಅಕ್ಕನವರಿಗೆ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹರಿ ಓಂ.
ಇಂದಿನ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ವಂದನಾರ್ಪಣೆಯನ್ನು ನಡೆಸಿಕೊಡಲು ಅವಕಾಶ ಕಲ್ಪಿಸಿದಂತಹ ಸಮಿತಿಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಹರಿ ಓಂ.
ವಂದನೆಗಳು.